ಈ ರೀತಿ ಪೂರಿ ನಿಮಗೆ ಬೇಕಲ್ವಾ? ಈ ರೀತಿ ಏಕ್ದಮ್ ಸಾಫ್ಟಾಗಿರ್ಬೇಕು ನೋಡಿ, ಯಾವ ರೀತಿ ಬಂದಿದೆ ಇದು ಪೂರಿ. ಅದೇ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ಇಲ್ಲಿ ನೋಡಿ, ಒಳಗಡೆ ಒಂದು ಚೂರು ಏನೂ ಇಲ್ಲ ರೀ, ಆ ರೀತಿ. ಮತ್ತು ಅದು ಕಾಂಬಿನೇಷನ್ ನೋಡಿರಿ, ಸಾಗು ಮತ್ತು ಚಟ್ನಿ ಇದ್ದರೆ ಅಬ್ಬಬ್ಬಬ್ಬಬ್ಬ ಏನು ರುಚಿ ಗೊತ್ತಾ ಅದು, ಅಲ್ಟಿಮೇಟ್ ಟೇಸ್ಟ್ ರೀ. ಒಂದು ಸರಿ ಈ ಥರ ಮನೇಲಿ ಮಾಡಿ ನೋಡಿ.
ಸಮಸ್ತ ವೀಕ್ಷಕ ದೇವರುಗಳಿಗೆ ನಿಮ್ಮ ಚೇತು ಚೆಫ್ ಮಾಡುವ ಪ್ರೀತಿಯ ನಮಸ್ಕಾರಗಳು. ಬಂಧುಗಳೇ, ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಸೊ ಮೈನು ಸಮಸ್ಯೆ ಏನಪ್ಪ, ಗರ್ಗರಿಯಾಗಿ ಪೂರಿ ಮಾಡೋದು ಹೇಗೆ ಅನ್ನೋದನ್ನ ಆಲ್ಮೋಸ್ಟ್ ಆಲ್ ನನಗೆ ಇನ್ಸ್ಟಾಗ್ರಾಮಲ್ಲಿ ಹಾಗೆ ಫೇಸ್ಬುಕ್ಕಲ್ಲಿ ಕೂಡ ತುಂಬ ಜನ ಕಮೆಂಟ್ ಮೂಲಕ ಕೇಳ್ತಾಯಿದ್ರು. ಸೊ ಅದರಿಂದ ನನಗೆ ಯೂಟ್ಯೂಬಲ್ಲೇ ಅಷ್ಟು ಕೇಳಲ್ಲ, ಯಾಕೆಂದರೆ ನಾನು ಈಗ ಮೂರು ನಾಲ್ಕು ದಿನದಿಂದ ಯೂಟ್ಯೂಬಲ್ಲಿ ಸಾರಿ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದೀನಿ. ಹಾಗಾದರೆ ಪೂರಿನ ಹೇಗೆ ಮಾಡೋದು? ಕೆಲವು ಜನಗಳು ಆಫೀಸ್ ಒತ್ತಡ ಹೋಗುವಂಥ ಒತ್ತಡದಲ್ಲಿ ಹೇಗೇಗೋ ಮಾಡಬೇಕು, ಗಡಿಬಿಡಿಯಾಗಿ ನನ್ನ ಮಕ್ಕಳು ಸ್ಕೂಲ್ಗೆ ಹೋಗ್ತಾರೆ, ಎಲ್ಲ ಮಾಡಬೇಕು, ಬೇಗ ಮಾಡಿ ಕೊಡಬೇಕು ಅಂತ ಏನೋ ಒಂದು ಆಸೆಯಲ್ಲಿ ಅವರು ಪೂರಿ ಮಾಡೋಕೆ ಹೋಗ್ತಾರೆ. ಸೊ ಅದು ಪೂರಿ ಹೋಗಿ ಚಪಾತಿ ಆಗ್ಬಿಡುತ್ತೆ. ಅಂದರೆ ಅದು ಪೂರಿ ಉಬ್ಬೋಲ್ಲ. ಏನಕ್ಕೆ ಉಬ್ಬೋಲ್ಲ ಮತ್ತು ಏನು ಹಾಕಿದರೆ ಆ ಥರ ಉಬ್ಬುತ್ತೆ ಅನ್ನೋದನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ, ಯಾವ ರೀತಿ ಮಾಡೋದು ಪೂರಿನ ಅನ್ನೋದನ್ನು. ಮೇಯ್ನಾಗಿ ಒಂದು ವಿಷಯನ ತಿಳ್ಕೊಂಬಿಡಿ ನೀವುಗಳು. ಈ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಬ್ಲಾಗ್ ಮಾಡ್ತಾರೆ, ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು. ಸೊ ಯಾವುದಿಲ್ಲ, ಪೂರಿ ರೆಸಿಪಿ ತುಂಬಾ ಈಸಿ. ನಾನು ಹೇಳುವಂಥ ಒಂದೊಂದು ಟಿಪ್ಸ್ಗಳನ್ನ ನೀವು ಫಾಲೋ ಮಾಡಿದ್ರೆ ಸಿಕ್ಕಾಪಟ್ಟೆ ಈಸಿ. ವಿಡಿಯೋನ ಶುರು ಮಾಡೋಕ್ಕಿಂತ ಮುಂಚೆ ಚಿಕ್ಕದಾಗಿ ನಿಮಗೊಂದು ಸಂದೇಶನ ಕೊಡೋಕ್ಕೆ ಇಷ್ಟಪಡ್ತೀನಿ. ಸೊ ನೀವು ಏನಾದರೂ ನಿಮ್ಮ ಮಕ್ಕಳು ಹೊರಗಡೆ ಅಂದರೆ ಬೆಂಗಳೂರಿನಲ್ಲೋ ಎಲ್ಲೋ ಒಂದು ಹೊರಗಡೆ ಓದಲಿಕ್ಕೆ ಸ್ಟಡಿ ಮಾಡಲಿಕ್ಕೆ ಅಂತ ಹೇಳಿ ಪಿ ಜಿ ಗಿಜಿಲಿದ್ರೆ ದಯವಿಟ್ಟು ಆ ಮಕ್ಕಳ ಬಗ್ಗೆ ನಿಗಾವಹಿಸಿ. ಇವತ್ತು ಕಾಲದಲ್ಲಿ ಏನು ಆಗ್ತಿದೆ ಅನ್ನೋದನ್ನು ನಾನು ಬಾಯಿ ಬಿಟ್ಟು ಹೇಳ್ಬೇಕಾಗಿಲ್ಲ, ಎಲ್ಲರೂ ನಿಮಗೆ ಗೊತ್ತಿದೆ. ದಯವಿಟ್ಟು ಅದೊಂದನ್ನು ಮಾಡಿ. ಬನ್ನಿ ವಿಡಿಯೋ ಶುರು ಮಾಡೋಣ.
ಬನ್ನಿ ವಿಡಿಯೋನ ಶುರು ಮಾಡೋಣ. ಸೊ ನಾನು ಇವತ್ತು ಹೋಟ್ಲಲ್ಲಿ ಪ್ರಿಪೇರ್ ಮಾಡೋದ್ರಿಂದ ಎಂಟು ಲೀಟ್ರು ಗೋಧಿ ಹಿಟ್ಟಿಗೆ ಎರಡು ಲೀಟ್ರು ಮೈದಾ ತೊಗೊಂಡಿದ್ದೀನಿ. ಸೊ ನೀವು ಮನೇಲಿ ಮಾಡೋದಾದರೆ ನಾಲ್ಕು ಅಂದರೆ ಒಂದೆರಡು ಗ್ಲಾಸು ಗೋಧಿ ಹಿಟ್ಟಿಗೆ ಅರ್ಧ ಗ್ಲಾಸ್ ಮೈದಾ ಹಾಕ್ಕೊಂಡ್ರೆ ಸಾಕು. ಸೊ ಬೆಚ್ಚಗಿನ ನೀರು ಜೊತೆಗೆ ಸ್ವಲ್ಪನೇ ಸ್ವಲ್ಪ ಖಾರ ಭಾತ್ ರವೆ ಹಾಕ್ಕೊಬೇಕು, ಬೇರೆ ರವೆ ಅಲ್ಲ. ಸೊ ಹಾಗೆ ಒಂಚೂರು ಎಣ್ಣೆ ಹಾಕ್ಕೊಳ್ಳಿ, ಅದು ಮಿಕ್ಸ್ ಮಾಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಹೋಟ್ಲಲ್ಲಿ ಮಾಡ್ತಾ ಇರೋದ್ರಿಂದ ಆ ಥರ ಮಾಡ್ತಾಯಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ತಗೊಳ್ಳಿ ನೀವು. ಅಂದರೆ ಎರಡು ಗ್ಲಾಸು ಗೋಧಿ ಹಿಟ್ಟಿಗೆ ಅರ್ಧ ಗ್ಲಾಸ್ ಅಷ್ಟೇ ಮೈದಾ ತೊಗೊಬೇಕು. ಅದನ್ನು ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೊಬೇಕು. ನೀವು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಹದವಾಗಿ ಬರುತ್ತೆ ಅದು. ಅಂದರೆ ಅತಿ ನಿಮ್ಮ ಕೈಲಿ ಎಷ್ಟು ಶಕ್ತಿ ಇದೆಯೋ ಅಷ್ಟು ಗಟ್ಟಿಯಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಅದರಿಂದನೇ ನಿಮಗೆ ಪರ್ಫೆಕ್ಟಾಗಿ ಪೂರಿ ಹುಬ್ಬುತ್ತೆ. ಮತ್ತು ಅದರಿಂದ ಬೇರೆ ಯಾವುದನ್ನು ಹಾಕಬೇಡಿ. ಅವರು ಅದು ಇದು ಹಾಕಿ ಅಂತ ಹೇಳ್ತಾರೆ, ನೀವು ಯಾವುದನ್ನು ಹಾಕೋಕ್ಕೆ ಹೋಗಬೇಡಿ. ನಾನು ಹೇಳೋಷ್ಟನ್ನೇ ಹಾಕಿ. ಎರಡು ಗ್ಲಾಸ್ ಗೋಧಿ ಹಿಟ್ಟಿಗೆ ಅರ್ಧ ಗ್ಲಾಸು ಮೈದಾ ಹಿಟ್ಟನ್ನು ಮಿಕ್ಸ್ ಮಾಡಿ ನೀವು.
ಅಷ್ಟು ಮಿಕ್ಸ್ ಮಾಡಿದ್ರೆ ಸಾಕು. ಜೊತೆಗೆ ಒಂದೇ ಒಂದು ಅಲ್ಪ ಒಂದು ಒಂದು ಟ್ವೆಂಟಿ ಗ್ರಾಮಷ್ಟು ನಿಮಗೆ ಖಾರ ಬತ್ರವ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಕೆಲವೊಂದು ಜನಗಳು ಸಕ್ಕರೆನೂ ಕೂಡ ಹಾಕ್ತಾರೆ. ನಿಮ್ಗೆ ಬೇಕಂದರೆ ನೀವು ಅದನ್ನು ಹಾಕೋಬೋದು, ಇಲ್ಲಾಂದರೆ ಬೇಡ. ಹಾಗೆ ನೀವು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಬೇಕು. ಅಯ್ಯೋ ರೀ ಹೇಳ್ತೀನಿ, ಹೋಟೆಲ್ ಹುಡುಗರ ಕಷ್ಟ ಏನಿದೆಯಲ್ಲ ಅದನ್ನು ಮಿಕ್ಸ್ ಮಾಡಿ ಮ್ಯಾಕ್ಸಿಮಮ್ಮು ನಾನು ಎಂಟು ಲೀಟ್ರಿಗೆ ಎರಡು ಲೀಟ್ರ್ ಮೈದಾ ಹಾಕ್ಕೊಳ್ತೀನಿ. ಕಲಸೋ ಹೊತ್ತಿಗೆ ದೇವ್ರಾಣೆ ಕೈಯೆಲ್ಲ ನೋವು ಬಂದ್ಬಿಡ್ತ್ರಿ, ಆ ಲೆವೆಲ್ ಕಷ್ಟ ಇರುತ್ತೆ ಅನ್ಬೋದು. ಕೆಲವೊಂದು ಜನ ಪೂರಿಗಳು ಅದು ಸರಿಯಿಲ್ಲ ಇದು ಸರಿಯಿಲ್ಲ ಅಂತೇಳಿ ಜಗಳನ ಕೂಡ ಮಾಡ್ತಾರೆ ಹೋಟೆಲ್ಗಳಲ್ಲಿ. ಸೊ ಪ್ರತಿಯೊಬ್ಬ ಹೋಟೆಲ್ ಕಾರ್ಮಿಕನ ಪರಿಸ್ಥಿತಿ ಯಾವ ರೀತಿ ಇದೆ ಅಂದರೆ, ಎಲ್ಲರ ಕೈಲೂ ಅನ್ಸ್ಕೊಂಡು ಆಡಿಸ್ಕೊಂಡು ಕೊನೆಗೂ ಕೂಡ ಅವನಿಗೆ ಒಂದು ಪೂರಿನ ಏನೋ ಮಾಡಿಕೊಟ್ಟಾಗ ಸಣ್ಣ ಪುಟ್ಟ ತಪ್ಪಾದಾಗ ಹೋಗಲಿ ಅನ್ನೋ ಒಂದು ಮನೋಭಾವನೆ ಕೂಡ ಯಾರಲ್ಲೂ ಇರೋದಿಲ್ಲ. ಸೊ ಆ ವಿಷಯ ಪಕ್ಕಕ್ಕಿಡೋಣ. ಈಗ ನೋಡಿ, ಅದನ್ನು ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸೊ ನಾನಲ್ಲ, ನಮ್ಮ ರಾಜು ಮಾಸ್ಟರ್ ಅವರು ಕೂಡ ಮಾಡ್ತಿದ್ದಾರೆ ಅದನ್ನು. ಸೊ ನಾನೊಂದು ವೀಡಿಯೋ ಮಾಡೋಕ್ಕೋಸ್ಕರ ನಾನು ಅವ್ರ ಕೈಲಿ ಮಾಡಿಸ್ತಿದ್ದೀನಿ, ನಮ್ಮ ಆಲ್ರೌಂಡರ್ ಚೆಫ್ ಕೈಲಿ. ತುಂಬ ಚೆನ್ನಾಗಿ ಅದನ್ನು ಮ್ಯಾಕ್ಸಿಮಮ್ ಅದನ್ನು ಎಷ್ಟು ಅಂದರೆ ಒಂದು ಚೂರು ಹಿಟ್ಟು ಕಾಣಬಾರ್ದು, ಆ ರೀತಿ ನೀವು ಅದನ್ನು ಮಿಕ್ಸ್ ಮಾಡ್ಕೊಬೇಕು ಕ್ಲೀನಾಗಿ. ಹಿಟ್ಟನ್ನು ಎಷ್ಟು ಮಿಕ್ಸ್ ಮಾಡಿಕೊಂಡು ಎಷ್ಟು ಚೆನ್ನಾಗಿ ಫುಲ್ಲು ಅದು ನೈಸ್ ಆಗಬೇಕು ಮತ್ತು ತುಂಬ ಮಿಕ್ಸ್ ಆಗಬೇಕು. ಅದು ಒಂದು ಚೂರು ನಿಮಗೆ ಬರ್ಬರಿಯಾಗಿ ಹಿಟ್ಟು ಕಾಣಬಾರ್ದು, ಆ ರೀತಿ ನೀವು ಮಿಕ್ಸ್ ಮಾಡ್ಕೊಳ್ಳಿ. ನಾನು ಹೇಳಿದ್ನಲ್ಲ ಆ ರೀತಿ, ಆಯಿತಾ? ನೋಡಿ ಎಷ್ಟು ಚೆನ್ನಾಗಿ ಮಿಕ್ಸ್ ಆಯಿತು ಅಂತ ಹೇಳಿ ನೋಡಿದ್ರಾ? ಈ ರೀತಿ ಮಿಕ್ಸ್ ಆಗಬೇಕು. ಈ ಹಿಟ್ಟನ್ನು ನೀವು ಎಷ್ಟು ಸರಿ ಮಾಲಿಷ್ ಮಾಡ್ಕೊಳ್ತೀರೋ ಅಷ್ಟು ಬೆಟರು. ಸೊ ನಾನು ಆ ಕಡೆ ಹೋಗಿ ಬರೋ ಹೊತ್ತಿಗೆ ನಮ್ಮ ಭಟ್ರು ಮಾಲಿಷ್ ಮಾಡಿಬಿಟ್ಟಿದ್ರು, ತುಂಬ ಚೆನ್ನಾಗಿ ಮಾಲಿಷ್ ಮಾಡ್ಕೊಂಡಿದ್ರು. ನೋಡಿ ಯಾವ ರೀತಿ ಫುಲ್ಲು ಪರ್ಫೆಕ್ಟಾಗಿ ಶೈನಾಗಿ ಬಂದಿದೆ. ಸಾಫ್ಟಾಗಿ ಬರಬೇಕು ಪೂರಿ ಅಂದರೆ ನೀವು ಅತಿ ಹೆಚ್ಚು ಮಾಲಿಷ್ನ ಮಾಡ್ಕೊಬೇಕು. ಎಷ್ಟು ನೀವು ಹದವಾಗಿ ಒಂದು ಹಂತವಾಗಿ ಮಾಲಿಷ್ ಮಾಡ್ಕೋತೀರೋ ಅಷ್ಟು ಬೆಸ್ಟು. ಆಮೇಲೆ ನೀವು ಚಪಾತಿ ಹಿಟ್ಟನ್ನು ಒಂದು ಹದವಾಗಿ ಕಟ್ ಮಾಡ್ಕೊತೀರಲ್ಲ, ಒಂದು ರೌಂಡ್ ಗೋಲಿ ಶೇಪಲ್ಲಿ ಆ ರೀತಿ ಮಾಡ್ಕೊಳ್ಳಿ. ನೋಡಿದ್ರೆ ಆ ಅಳತೆನೇ ಕಟ್ ಮಾಡ್ಕೊಬೇಕು ನೀವು, ಅತಿ ದಪ್ಪ ಅತಿ ಸಣ್ಣ ಈ ಥರ ಇರಬಾರ್ದು. ಒಂದು ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೊಳ್ಳಿ. ಅದನ್ನ ಕಟ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಮಿಕ್ಸ್ ಮಾಡಿಕೊಂಡು ನೀವು ಅದನ್ನು ಯಾವತ್ತೂ ಕೂಡ ಪೂರಿನ ಲಟ್ಟಿಸ್ಬೇಕಾದ್ರೆ, I mean ಅದನ್ನು ಒತ್ತಬೇಕಾದ್ರೆ ಎಣ್ಣೆನ ಹಾಕಿ ಮಿಕ್ಸ್ ಮಾಡ್ಕೊಬೇಕು ಅದನ್ನು. ಈಗ ಮನೆಗೆ ಅರ್ಜೆಂಟಾಗಿ ಮಕ್ಕಳಿಗೆ ಸ್ಕೂಲ್ಗೆ ಮಾಡಬೇಕು ಅಂತ ಅಂದಾಗ ನೀವು ಈ ರೀತಿ ಮಾಡ್ಬೋದು. ಬೇಗ ಬೇಗ ಮಾಡ್ತಾಯಿದ್ರೆ ತುಂಬ ಚೆನ್ನಾಗಿ ಮಕ್ಕಳು ತುಂಬ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿ ತಿನ್ಕೊಂಡು ಒಂದು ತಿನ್ನೋತಕ್ಕೆ ಮೂರು ತಿನ್ಕೊಂಡು ಹೋಗ್ತಾರೆ. ಸೊ ನೋಡಿ ಹಾಗೇನೆ ಹೇಗೆ ಮಾಡ್ತೀವಿ ನಾವು ಅನ್ನೋದನ್ನು. ಸ್ವಲ್ಪ ನಾವು ಎಣ್ಣೆನ ಮಿಕ್ಸ್ ಮಾಡ್ಕೊತೀವಿ. ಏನಕ್ಕೆ ಅಂದರೆ ಹಿಟ್ಟು ಯಾವತ್ತೂ ಕೂಡ ಒಂದು ಪಾತ್ರೆಗಲ್ಲಿ ಯಾವುದಕ್ಕಲ್ಲಿ ಅಂಟಬಾರ್ದು. ಅದು ಅಂಟು ಬಂದರೆ ಚೆನ್ನಾಗಿರಲ್ಲ. ಮತ್ತು ನಾವು ಲಟ್ಟಿಸ್ಬೇಕಾದ್ರೆ ಆ ಲಟ್ಟಣಿಗೆ ಕೂಡ ಅಂಟಬಾರ್ದು ಯಾವತ್ತೂ.
ನೋಡಿದ್ರ ಆ ರೀತಿ ಸಿಕ್ಕಾಪಟ್ಟೆ ಸಾಫ್ಟಾಗಿ ಬರುತ್ತೆ ಪೂರಿ ಇದು. ನೀವು ನೀವು ನಂಬಲ್ಲ, ಆ ರೀತಿ ಬರುತ್ತೆ. ಬೇರೆ ಏನೂ ಹಾಕಿಲ್ಲ ರೀ ನಾವು, ಮೂರು ನಾಲ್ಕು ಐಟಮ್ ಹಾಕ್ತೀವಿ, ಮಾಡ್ತೀವಿ ಡೈಲಿ. ಎಂಟು ಲೀಟ್ರು ಒಂದು ಟೈಮ್ಗೆ, I mean ನಾವು ಒಂದು ಎರಡು ಮೂರು ಸರಿ ಕಲಿಸ್ತೀವಿ ಅಂದರೆ ಒಂದು ಇಪ್ಪತ್ನಾಲ್ಕು ಲೀಟ್ರ್ ಕಲಿಸ್ತೀವಿ. ನೋಡಿದ್ರೆ ಎಣ್ಣೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ನೋಡಿ ಯಾವ ರೀತಿ ಅಂದರೆ ಚಪಾತಿ ಅಷ್ಟು ಅಗಲ ಬರಬಾರ್ದು, ಸ್ವಲ್ಪ ಅದಕ್ಕಿಂತ ಚಿಕ್ಕದಾಗಿ ರೌಂಡ್ ಶೇಪಲ್ಲಿ ಒತ್ಕೊಬೇಕು. ನೀವು ಲಾಸ್ಟು ತುದಿ ತುದಿಲಿ ಬಿಟ್ಬಿಡ್ತೀರ, ಆ ಥರ ಬಿಡೋಕೆ ಹೋಗಬೇಡಿ, ಕ್ಲೀನಾಗಿ ಒತ್ಕೊಳ್ಳಿ. ಒತ್ಕೊಂಡಷ್ಟು ಸುತ್ತ ಒಂದೇ ಲೆವೆಲ್ ಸ್ಕ್ವೇರ್ ಫೀಟಲ್ಲಿ ಇರಬೇಕು. ಅದನ್ನು ಮೇಲೆ ಅಂದರೆ ಮಧ್ಯದಲ್ಲಿ ತೆಳು ಇದ್ದು ಕೊನೆಯ ತುದಿಲಿ ಗಟ್ಟಿಗಿದ್ರೆ ಅದು ಪೂರಿ ಹಸಿ ಹಸಿ ಹೊಡೆಯುತ್ತೆ, ಮಕ್ಕಳಿಗೆ ಹೊಟ್ಟೆ ನೋವು ಆಗುವಂಥ ಸಂಭವ ಕೂಡ ಇರುತ್ತೆ ನಿಮ್ಮ ಮನೆಗಳಲ್ಲಿ ಚಿಕ್ಕ ಚಿಕ್ಕ ಮಕ್ಕಳುಗಳಿಗೆ. ಮತ್ತು ಪೂರಿ ನಾನು ಏನು ಮಾಡ್ತಾಯಿದ್ದೀವಲ್ಲ ಅದು ಎಣ್ಣೆನ ಒಂದು ಚೂರು ಹೀರ್ಕೊಳ್ಳಲ್ಲ, ಮತ್ತು ಯಾವತ್ತೂ ಕೂಡ ಚಪಾತಿ ಟೈಪಲ್ಲಿ ಆಗೋಲ್ಲ ಅದು ಪೂರಿ. ನೋಡಿ ನಾವು ಯಾವ ರೀತಿ ಒತ್ಕೋತೀವಿ ಅನ್ನೋದನ್ನು ನೀವು ನೋಡಬೇಕು. ಅದ್ರಲ್ಲಿ ನಮ್ಮ ಕಡೆ ಲಟ್ಸೋದು ಅಂತ ಹೇಳ್ತೀವಿ, ನಮ್ಮ ಭಾಷೆ ನಮ್ಗೆ ಹೆಚ್ಚು. ಏನಪ್ಪ ಇವನು ಈ ಥರ ಇದೆ ಬಾಂಡ್ಲಿ, ಇದರಲ್ಲಿ ಎಣ್ಣೆಲಿ ಕರಿತಿದ್ದಾನೆ ಅಂದ್ಕೊಬೇಡಿ. ಬಾಂಡ್ಲಿ ನಾವು ಹೋಟೆಲಲ್ಲಿ ಬಳಸೋದು ಅದು ಕಪ್ಪೆ, ಬಟ್ ಎಣ್ಣೆ ಪರಿಶುದ್ಧವಾಗಿದೆ. ಅದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಾನು ನಿಮಗೆ ಶೋರ್ ಕೊಡ್ತೀನಿ, ಆಯಿತಾ? ಯಾವುದೇ ರೀತಿ ಹಂಗೆ ಹಿಂಗೆ ಅಂದ್ಕೊಬೇಡಿ. ಸೊ ನಾನು ನಿಮಗೆ ವೀಡಿಯೋನ ಕ್ಲಿಯರಾಗಿ ಮಾಡಿ ತೋರಿಸ್ತಾ ಇದ್ದೀನಿ ಅಂದರೆ ಅದು ಪರ್ಫೆಕ್ಟೇ ಇದೆ. ಯಾವುದೇ ರೀತಿ ಅದನ್ನು ಕೆಮಿಕಲ್ ಯಾವುದನ್ನು ಬಳಸಿಲ್ಲ. ಬಾಂಡ್ಲಿ ಇರೋದಾಗೆ ಕಾಗೆಗೆ ಸುಣ್ಣ ಹೊಡೀರಿ, ಬಣ್ಣ ಹೊಡೀರಿ, ಅದ್ರ ಬಣ್ಣ ಕಪ್ಪೆ. ಸೊ ಅದು ಬೇರೆ ಪ್ರಶ್ನೆ. ನೋಡಿದ್ರಾ ಯಾವ ರೀತಿ ಬಂದಿದೆ ಪೂರಿ, ಒಂದು ಚೂರು ಎಣ್ಣೆನೇ ಹೀರ್ಕೊಳ್ಳಲ್ಲ, ಒಂದು ಚೂರು ಚಪಾತಿ ಟೈಪಲ್ಲಿ ಆಗಲ್ಲ ಅದು. ಒಬ್ಬೊಬ್ಬ ಯಾವ ರೀತಿ ಬಂದಿದೆ ನೋಡಿ ಸಾಕಾ. ನೋಡಿದ್ರಾ ಎಷ್ಟು ಚೆನ್ನಾಗಿದೆ ಪೂರಿ. ಈ ಥರ ಉಬ್ಬಬೇಕು ಮೇಯ್ನ್ ಪೂರಿ ಉಬ್ಬಿದಷ್ಟು ಮಕ್ಕಳು ಸಿಕ್ಕಾಪಟ್ಟೆ ಸಾಫ್ಟಾಗಿರುತ್ತೆ, ತಿಂತಾರೆ. ಈ ಒಂದು ಸ್ವಲ್ಪ ಚಪಾತಿ ಟೈಪಲ್ಲಾದರೆ ಅದು ಕರುಮ್ ಕರುಮ್ ಅನ್ನೋ ಟೈಪಲ್ಲಿ ಬಂದ್ಬಿಡುತ್ತಲ್ಲ, ಮಕ್ಕಳುಗಳಿಗೆ ಚಿಕ್ಕ ಚಿಕ್ಕ ಮಕ್ಳುಗಳು ಹಲ್ಲುಗಳಿಗೆಲ್ಲ ಸಿಕ್ಕಾಕೊಳ್ಳೋಂಥ ಸಂಭವ ಜಾಸ್ತಿ ಇರುತ್ತೆ. ಆ ಮಕ್ಕಳು ಓದ್ತಾರೆ, ಬರೀತಾರೆ, ಅದನ್ನೇ ಕೈಯಲ್ಲಿ ತಕ್ಕೊಂಡು ತಕ್ಕೊಂಡು ಕೂತ್ಕೊಂಡಿರ್ತಾರೆ. ಅದರಿಂದ ನೋಡಿ ಒಂದು ಚೂರು ನಾವು ಯಾವುದೇ ರೀತಿ ಇದಿಲ್ಲ. ನೋಡಿದ್ರೆ ಪೂರಿ ಯಾವ ರೀತಿ ಬಂದಿದೆ, ಸಿಕ್ಕಾಪಟ್ಟೆ ಟೇಸ್ಟಿಯಾಗಿದೆ. ಇಷ್ಟು ಮಾಡಿ ತುಂಬ ಚೆನ್ನಾಗಿರುತ್ತೆ ನೋಡಿ. ಅದ್ರ ಜೊತೆಗೆ ಸಾಗು ಮಾಡಿಕೊಂಡು ಗಟ್ಟಿ.